ಬಾಗೇಪಲ್ಲಿ ಪಟ್ಟಣಕ್ಕೆ ಸಮೀಪದ ನಾರೇಪಲ್ಲಿ ಟೋಲ್ ಪ್ಲಾಜಾದವರು ಹೆದ್ದಾರಿಯಲ್ಲಿ ಪ್ರಯಾಣಿಸುವ ಪ್ರಯಾಣಿಕರಿಗೆ ಸರ್ಕಾರಿ ನಿಯಮಗಳಂತೆ ಸೌಲಭ್ಯಗಳನ್ನು ಕಲ್ಪಿಸದೆ ಸುಂಕ ವಸೂಲಿ ಮಾಡಲಾಗುತ್ತಿದೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಸರ್ಕಾರವನ್ನು ಪ್ರಶ್ನೆ ಮಾಡಿದ್ರು ಈ ಹಿನ್ನೆಲೆಯಲ್ಲಿ ಸರ್ಕಾರದ ನಿರ್ದೇಶನದ ಮೇರೆಗೆ ರಾಷ್ಟೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಬಾಗೇಪಲ್ಲಿ ಟೋಲ್ ಪ್ಲಾಜಾ ಬಳಿ ಆಗಮಿಸಿ ತನಿಖೆ ನಡೆಸಿದರಲ್ಲದೆ ಸರ್ಕಾರದ ನಿಯಮಗಳಂತೆ ಸೌಲಭ್ಯಗಳನ್ನು ಕಲ್ಪಿಸಲಾಗುತ್ತಿದೆಯೇ ಎಂಬ ಬಗ್ಗೆ ಪರಿಶೀಲಿಸಿದ್ರ ಈ ಸಂದರ್ಭದಲ್ಲಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ನಿಯಮಗಳ ಪ್ರಕಾರ ಟೋಲ್ ಪ್ಲಾಜಾ ಬಳಿಯಿಂದ ಪ್ರತಿ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎರಡು ಕ್ರೇನ್ ಎರಡು ಆಂಬ್ಯುಲೆನ್ಸ್ ಎರಡು ವಾಟರ್ ಟ್ಯಾಂಕರ್ ಇರಬೇಕು ಹೆದ್ದಾರಿಯಲ್ಲಿ ಅಪಘಾತಗಳು ನಡೆದರೆ ತುರ್ತಾಗಿ ಗಾಯಾಳುಗಳನ್ನು ಗುತ್ತಿಗೆದಾರರು ಸಾಗಿಸುವ ಜವಾಬ್ದಾರಿ ತೆಗೆದುಕೊಳ್ಳಬೇಕು ಆದರೆ ಅಪಘಾತದ ಸ್ಥಳಕ್ಕೆ ಸರ್ಕಾರಿ ಆಂಬ್ಯುಲೆನ್ಸ್ಗಳು ಹೋಗುತ್ತಿದೆಯೇ ಹೊರತು ಟೋಲ್ ಗುತ್ತಿಗೆದಾರನ ಆಂಬ್ಯುಲೆನ್ಸ್ಗಳು ಹೋಗುತ್ತಿಲ್ಲ ಇವುಗಳ ತುರ್ತು ಸಂಖ್ಯೆಯು ಸಾರ್ವಜನಿಕರಿಗೆ ತಿಳಿಯುವಂತೆ ಎಲ್ಲಿಯೂ ನಮೂದಿಸಿಲ್ಲ ಎಂದು ಕಿಡಿಕಾರಿದ್ರ ಇಲ್ಲಿ ವಾಹನಗಳಿಂದ ಸುಂಕ ವಸೂಲಿ ಮಾಡುವುದಕ್ಕೆ ತೋರಿಸುವ ಆಸಕ್ತಿ ಸೌಲಭ್ಯಗಳನ್ನು ಕಲ್ಪಿಸಲು ತೋರಿಸುತ್ತಿಲ್ಲ ಸಾರ್ವಜನಿಕರ ಪ್ರಾಣ ರಕ್ಷಣೆಗೆ ಪ್ರಾಮುಖ್ಯತೆ ನೀಡುತ್ತಿಲ್ಲ ಒಂದು ವಾರದೊಳಗೆ ಸರ್ಕಾರಿ ನಿಯಮಗಳ ಪಾಲನೆ ಮಾಡಿದರೆ ಸರಿ ಇಲ್ಲದಿದ್ದರೆ ಟೋಲ್ ವಾಹನಗಳಿಂದ ಸುಂಕ ವಸೂಲಿ ಮಾಡಲು ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ರು ಇವರ ನಿರ್ಲಕ್ಷ್ಯ ಮುಂದುವರಿದ್ರೆ ಕಾನೂನು ಪ್ರಕಾರ ಕ್ರಮ ಜರುಗಿಸಿ ಎಂದು ಸ್ಥಳದಲ್ಲಿದ್ದ ತಹಸೀಲ್ದಾರ್ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ಸೂಚನೆ ನೀಡಿದ್ರ ಈಗ ಈ ಹೈವೇನಲ್ಲಿ ಅನೇಕ ಆಕ್ಸಿಡೆಂಟ್ಗಳಾಗಿ ಪಾಪ ಅನೇಕ ಜನರ ಪ್ರಾಣ ಹೋಗಿದೆ ಕಳೆದ ಆದ ಅಧಿವೇಶನದಲ್ಲಿ ನಾನೊಂದು ಪ್ರಶ್ನೆ ಕೇಳಿದ್ದೆ ಹಿಂಗೆ ಹೈವೇದಲ್ಲಿ ಸೇಫ್ಟಿ ಮೆಜರ್ಸ್ ಇಲ್ದಿರ ಅನೇಕ ಆಕ್ಸಿಡೆಂಟ್ಗಳಾಗ್ತಾಯಿದೆ ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಕೇಳಿದ್ದೆ ಆವತ್ತು ನಮ್ಮ ಪಿ ಡಬ್ಲ್ಯೂ ಮಿನಿಸ್ಟರ್ ಅವ್ರ ಪರವಾಗಿ ಎಚ್ ಕೆ ಪಾಟೀಲ್ನವರು ಮೂರು ತಿಂಗಳಲ್ಲಿ ನೀನು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ತೀವಿ ಜಾಗಕ್ಕೆ ಅವರು ಡಬ್ಲ್ಯೂ ಅವರು ಎ ಡಬ್ಲ್ಯೂ ಎಲ್ಲ ಕಲಿಸ್ಕೊಡ್ತೀವಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊತೀವಿ ಆ ಪ್ರಕಾರ ಇವತ್ತೆಲ್ಲ ಅಧಿಕಾರಿಗಳು ಬಂದಿದ್ದಾರೆ ಅವರು ನೋಡಿದ್ದಾರೆ ಇಲ್ಲಿ ಟೋಲಲ್ಲಿ ಏನೇನು ವ್ಯವಸ್ಥೆ ಇರಬೇಕು ನಾವು ಖುದ್ದಾಗಿ ನೋಡಿದ್ದೀವಿ ಇಲ್ಲಿ ಒಂದು ಆ್ಯಂಬುಲೆನ್ಸ್ ಇರಬೇಕು ಟ್ರೈನ್ ಇರಬೇಕು ಎಲ್ಲ ವಾಟರ್ ಟ್ಯಾಂಕ್ ಎಲ್ಲ ಇರಬೇಕು ಅಂತ ಅವ್ರಿಗೂ ಸೂಚನೆ ನೀಡಿದ್ದೀವಿ ದೆನ್ ಟೋಲಿಂದ ನಮ್ಮ ಚಿತ್ರಾವತಿ ಟರ್ನಿಂಗ್ ಅಪ್ ಟು ಸಾಲದ ಮತ್ತೆ ತಿಮ್ಮಕ್ಕ ತನಕ ಸೆಂಟ್ರಲ್ಲಿ ಸ್ಟೀಲ್ ಬೇರೆ ಕಡೆ ಆಗಿ ಈ ಕಡೆ ಅವ್ರು ಆ ಕಡೆ ಹೋಗ್ಬಾರ್ದು ಆ ಕಡೆ ಈ ಕಡೆ ಆಗ್ಬಾರ್ದು ಅಂತ ಮಾಡ್ಕೊಳಕ್ಕೆ ಅವಾಗ ಅಧಿಕಾರಿ ಸೂಚನೆ ನೀಡಿದ್ದೀವಿ ಅವ್ರು ಇಷ್ಟರಲ್ಲೇ ಡಿ ಪಿ ಆರ್ ಸಲ್ಲಿಸಿ ಬೇಗ ಮಾಡ್ಕೊಡ್ತೀವಿ ಅಂತ ನಾವು ಮಾತು ಆ ಪ್ರಕಾರ ಇವತ್ತು ಇಲ್ಲಿ ಮಸ್ತ್ ಆಗ್ತೀವಿ ಬಾಗೇಪಲ್ಲಿ ಟಿಬಿ ಕ್ರಾಸ್ ಸಮೀಪದ ಮದರಸಾ ಮುಂಭಾಗದಿಂದ ಪರಗೋಡು ಸಮೀಪದ ಸಾಲುಮರದ ತಿಮ್ಮಕ್ಕ ವರೆಗೆ ಪ್ರತಿನಿತ್ಯ ಅಪಘಾತಗಳು ನಡೆಯುತ್ತಲೇ ಇದ್ದು ಹೆದ್ದಾರಿ ರಸ್ತೆ ವಿಭಜಕದ ನಡುವೆ ಸಾರ್ವಜನಿಕರು ಮತ್ತು ದ್ವಿಚಕ್ರ ವಾಹನಗಳ ಸವಾರರು ನುಸುಳುತ್ತಿರುವುದು ಅಪಘಾತಗಳು ಹೆಚ್ಚಾಗಲು ಕಾರಣವಾಗುತ್ತಿದೆ ಅನೇಕರು ತಮ್ಮ ಅಮೂಲ್ಯವಾದ ಪ್ರಾಣಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ ಆದ್ದರಿಂದ ಈ ಪ್ರದೇಶದಲ್ಲಿ ಡಿವೈಡರ್ ನಡುವೆ ಮೀಡಿಯನ್ ರೈಲಿಂಗ್ ತುರ್ತಾಗಿ ಅಳವಡಿಸಬೇಕು ಯಾವುದೇ ಮುಲಾಜಿಕೆ ಒಳಗಾಗದೆ ಜನರು ಮತ್ತು ದ್ವಿಚಕ್ರ ವಾಹನ ಸವಾರ ಅತ್ತ ಇತ್ತ ಓಡಾಡದಂತೆ ನಿರ್ಬಂಧಿಸಿ ಅಪಘಾತಗಳನ್ನು ತಪ್ಪಿಸಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದ್ರ ಟೋಲ್ ಪ್ಲಾಜಾ ತನಿಖೆಗೆ ಆಗಮಿಸಿದ ರಾಷ್ಟ್ರೀಯ ಹೆದ್ದಾರಿ ಮುಖ್ಯ ಎಂಜಿನಿಯರ್ ಜಗದೀಶ್ ಇ ಪಂಪಾಪತಿ ಎಂಇ ಮಲ್ಲಿಕಾರ್ಜುನ್ ಮಲ್ಲಿಕೆರೆ ಜೆಇ ಶಿವಣ್ಣ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಯೋಜನಾ ವ್ಯವಸ್ಥಾಪಕ ಸೌರಭ್ ತಹಸೀಲ್ದಾರ್ ಮನೀಶ್ ಪತ್ರಿ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ನಯಾಸ್ ಬೇಗ್ ಇನ್ನೂ ಹಲವರು ಹಾಜರಿದ್ದ ಗಣೇಶ್ ಆರ್ ಸಿಟಿವಿ ನ್ಯೂಸ್ ಬಾಗೇಪಲ್ಲಿ